ಜಿಲ್ಲೆಯ ಮಧ್ಯವರ್ತಿ ಸ್ಥಳವಾದ ಕುಮಟಾಕ್ಕೆ ಟ್ರಾಮಾ ಸೆಂಟರ್ ಒದಗಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಮಾತನಾಡಿ, ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಇಂದಿಗೂ ಇದೆ. ಡಿಜಿಟಲ್ ಸಲಕರಣೆಗಳಿದ್ದರೂ ಅದನ್ನ ಆಪರೇಟ್ ಮಾಡುವ ತಜ್ಞ ಸಿಬ್ಬಂದಿಗಳಿಲ್ಲ. ಆಸ್ಪತ್ರೆಗೆ ಬಂದ ಅನಕ್ಷರಸ್ಥ ರೋಗಿಗಳಿಗೆ ಸರಿಯಾದ ಮಾರ್ಗದರ್ಶನ ದೊರೆಯುತ್ತಿಲ್ಲ. ಕುಮಟಾ ಸರ್ಕಾರಿ ಆಸ್ಪತ್ರೆಯಿಂದ ಕಾರವಾರದ ಕಿಮ್ಸ್ ರೋಗಿಗಳನ್ನ ಕಳುಹಿಸಿದರೆ ಅಲ್ಲಿ ಅದಕ್ಕೆ ಸ್ಪಂದಿಸುವವರೇ ಇಲ್ಲ. ಕುಮಟಾದಲ್ಲಿ ಶವಾಗಾರ ಸುಸಜ್ಜಿತವಾಗಿಲ್ಲ. ಪೋಸ್ಟ್ಮಾರ್ಟಂ ಮಾಡಲು ಆಯಾ ಪಿಎಚ್ಸಿಗೆ ಸಂಬಂಧಿಸಿದ ವೈದ್ಯರು ಬರುವವರೆಗೂ ಕಾಯಬೇಕಾದ ಪರಿಸ್ಥಿತಿ ಇದೆ. ಪೋಸ್ಟ್ಮಾರ್ಟಂ ರಿಪೋರ್ಟ್ ಪಡೆಯಲು ದಿನಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ಇದೆ. ಸರ್ಕಾರಿ ಆಂಬ್ಯುಲೆನ್ಸ್ಗಳ ಬಳಕೆಯಾಗುತ್ತಿಲ್ಲ. ರಾತ್ರಿ ಹೊರರೋಗಿ ವಿಭಾಗವೇ ಇರುವುದಿಲ್ಲ. ಪ್ರಸಿದ್ಧ ಯಾತ್ರಾ ಸ್ಥಳವಾದ ಗೋಕರ್ಣದಲ್ಲಿ ಸರಿಯಾದ ವೈದ್ಯರು, ಸಿಬ್ಬಂದಿಗಳೇ ಇಲ್ಲ. ಈ ನಿಟ್ಟಿನಲ್ಲಿ ಕುಮಟಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರಾಮಾ ಸೆಂಟರ್ ಸ್ಥಾಪಿಸಬೇಕು ಹಾಗೂ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸಬೇಕು ಎಂದು ಒತ್ತಾಯಿಸಿದರು.
ಈ ಕುಮಟಾ ಹೃದಯ ಭಾಗ ಜಿಲ್ಲೆಯ ಇಲ್ಲಿ ಸಾಕಷ್ಟು ಅವಘಡಗಳು ಹಾಗೂ ಸಾಕಷ್ಟು ಯೋಜನೆಗಳು ಬಂದಿದ್ದಾವೆ. ಆದ್ರೆ ಇಂಥ ಅವಘಡಗಳಿಗೆ ಒಂದು ಟ್ರಾಮಾ ಸೆಂಟರ್ ಇಲ್ಲದೆ ಇರೋದ್ರಿಂದ ಪಕ್ಕದ ಜಿಲ್ಲೆಗೆ ಹಾಗೂ ಪಕ್ಕದ ರಾಜ್ಯಕ್ಕೆ ಹೋಗುವಂತ ಅನಿವಾರ್ಯತೆ ಇದೆ. ನಾನು ಇಲ್ಲಿ ಇವತ್ತು ಮಾಡುವಂತ ಜನಪ್ರತಿನಿಧಿಗಳಿಗೆ ನೇರವಾಗಿ ಹೇಳ್ತೇನೆ, ಮಾನ್ಯ ಶಾಸಕರ ವಿಧಾನಸೌಧದಲ್ಲಿ ಯಾಕೆ ನಿಮ್ಮ ಗರ್ಜನೆ ಇಲ್ಲ? ವಿಧಾನಸೌಧದಲ್ಲಿ ನೀವು ವಿಡಿಯೋ ತುಣುಕುಗಳನ್ನ ಬಂದು ಬಿಡ್ತೀರಿ, ಆದ್ರೆ ಅದನ್ನ ಯಾಕೆ ಕಾರ್ಯರೂಪಕ್ಕೆ ತರುವಲ್ಲಿ ವಿಫಲರಾಗಿದ್ದೀರಿ? ನಿಮಗೆ ಯಾಕಂತಂದ್ರೆ ನಿಮ್ಗೊಂದು ಟ್ರಾಮಾ ಸೆಂಟರ್ ಬಗ್ಗೆ ಮಾಹಿತಿ ಇಲ್ವಾ? ಟ್ರಾಮಾ ಸೆಂಟರ್ ತರಲಿಕ್ಕೆ ಆಗುದಿಲ್ಲ ಅನ್ನೋದನ್ನ ಒಪ್ಕೊಂಡ್ಬಿಡಿ. ನಾವು ಎಲ್ಲ ಮುಖಂಡರ ನೇತೃತ್ವದಲ್ಲಿ ನಮ್ಮ ಕೈಲಾದ ನಿಯೋಗವನ್ನ ಮಾನ್ಯ ಡಾಕ್ಟರ್ ಸುಧಾಕರ್ ಅವರಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮುಂದಿನ ದಿನಗಳಲ್ಲಿ ಹೋಗಿ ನಮ್ಮ ಶಾಸಕರು ಕೈಲಾದದ್ದನ್ನ ದಯವಿಟ್ಟು ತಾವು ಮಾಡಿಕೊಡಿ. ನಮ್ಮ ಜಿಲ್ಲೆಯೇ ಬಹಳ ಕಷ್ಟದಲ್ಲಿದೆ, ಸಾಕಷ್ಟು ದಿನಗಳ ಅಪಘಾತಗಳು ಸಂಭವಿಸ್ತಾ ಇದ್ದಾವೆ, ಆದ್ರೆ ಇವತ್ತು ಜೀವ ಉಳಿಸ್ಕೊಳ್ಳೋಕೆ ಕೈಲ ಆಗ್ತಾ ಇಲ್ಲ.
ಆಶ್ರಯ ಫೌಂಡೇಶನ್ ಅಧ್ಯಕ್ಷ ರಾಜೀವ್ ಗಾಂವ್ಕರ್ ಮಾತನಾಡಿ, ಗುಡ್ಡಗಾಡು ಪ್ರದೇಶವಾದ ಉತ್ತರ ಕನ್ನಡ ಜಿಲ್ಲೆಗೆ ಏಮ್ಸ್ ನೀಡಬೇಕೆಂದು ಈ ಹಿಂದಿನಿಂದಲೂ ನಾನು ಹೋರಾಟವನ್ನ ನಡೆಸಿದ್ದೇನೆ. ಒಂದೊಮ್ಮೆ ಜಿಲ್ಲೆಗೆ ಏಮ್ಸ್ ಬಂದರೆ ಕೇವಲ ಪಕ್ಕದ ಜಿಲ್ಲೆಯವರಷ್ಟೇ ಅಲ್ಲದೆ ಬೇರೆ ರಾಜ್ಯದವರು ಇಲ್ಲಿಗೆ ಬಂದು ಚಿಕಿತ್ಸೆಯನ್ನ ಪಡೆಯಲಿದ್ದಾರೆ. ಇದರಿಂದ ಜಿಲ್ಲೆಯ ಆರ್ಥಿಕ ವ್ಯವಸ್ಥೆಯೂ ಕೂಡ ಸುಧಾರಿಸಲಿದೆ. ಈ ನಿಟ್ಟಿನಲ್ಲಿ ಜಿಲ್ಲೆಯ ಜನಪ್ರತಿನಿಧಿಗಳು ಪ್ರಯತ್ನಿಸಬೇಕಾಗಿದೆ ಎಂದರು.
ಶಾಸಕರು ಅದಕ್ಕೆ ಸೂಕ್ತವಾದ ಒಂದು ವ್ಯಕ್ತಿನ ಹಿಡ್ಕೊಂಡು ಅವ್ರನ್ನ ಕುಮಟಾ ತನಕ ತಂದು ಕಾರವಾರದ ಶಾಸಕರು ಸತೀಶ್ ಶೈಲಿ ಜಾಗವನ್ನು ಕೊಡ್ತೀನಿ ಅಂತ ಐಡೆಂಟಿಫೈ ಮಾಡಲಾಗಿತ್ತು. ಆದ್ರೆ ಕಾರಣಾಂತರದಿಂದ ಆ ಯಾವುದಕ್ಕೂ ಆ ಕೆಲಸವನ್ನು ವಿಫಲ ಆಯಿತು. ಆಮೇಲೆ ಅಷ್ಟರ ಮಧ್ಯೆ ಏನಾಯ್ತು, ಹೋದ ವರ್ಷ ಕೇಂದ್ರ ಸರ್ಕಾರ ಒಂದು ಏಮ್ಸ್ ಅನ್ನ ಕರ್ನಾಟಕಕ್ಕೆ ಸ್ಯಾಂಕ್ಷನ್ ಮಾಡಿತು. ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ದೇಶದಲ್ಲಿ ಏಮ್ಸ್ ಒಂದು ಶ್ರೇಷ್ಠವಾದ ಒಂದು ಸಂಸ್ಥೆ ಆರೋಗ್ಯದಲ್ಲಿ. ಇಡೀ ನಮ್ಮ ಭಾರತದಲ್ಲಿ ಇವತ್ತಿಗೆ 21 ಏಮ್ಸ್ ಸ್ಯಾಂಕ್ಷನ್ ಆಗಿದೆ. 21ರಲ್ಲಿ ಎಲ್ಲ ನಾರ್ತ್ ಇಂಡಿಯಾದಲ್ಲಿ ಬಿಟ್ರೆ ಸೌತ್ ಇಂಡಿಯಾದಲ್ಲಿ ಒಂದೇ ಒಂದು ಏಮ್ಸ್ ಸ್ಯಾಂಕ್ಷನ್ ಆಗಿಲ್ಲ. ಈ ಲಾಸ್ಟ್ ಲಿಸ್ಟ್ ಅಲ್ಲಿ ಮಾತ್ರ ಮಧುರೈಯಲ್ಲಿ ಒಂದು, ಆಂಧ್ರ ಪ್ರದೇಶದಲ್ಲಿ ಒಂದು ಹೊಸ ಏಮ್ಸ್ ಸ್ಯಾಂಕ್ಷನ್ ಆಗಿದೆ. ಕರ್ನಾಟಕದಲ್ಲಂತೂ ಇಲ್ವೇ ಇಲ್ಲ. ಇದನ್ನ ಹಿಡ್ಕೊಂಡು ಕರ್ನಾಟಕಕ್ಕೆ ಒಂದು ಏಮ್ಸ್ ಬರುತ್ತೆ ಅಂತ ಗೊತ್ತಾದ ತಕ್ಷಣನೇ ನಾನು ಇಮಿಡಿಯೇಟ್ಲಿ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರ್ತೀನಿ, ಕರ್ನಾಟಕಕ್ಕೆ ಒಂದು ಏಮ್ಸ್ ಬರ್ತಾ ಇದೆ, ದಯವಿಟ್ಟು ಅದನ್ನ ಕುಮಟಾ ಕೊಡಿ.
ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಶರತ್ ನಾಯಕ್, ಈಗಾಗಲೇ ಟ್ರಾಮಾ ಸೆಂಟರ್ಗೆ ಹಲವು ಬಾರಿ ಪ್ರಯತ್ನಿಸಲಾಗಿದೆ, ಮುಂದೆಯೂ ಕೂಡ ಈ ನಿಟ್ಟಿನಲ್ಲಿ ಪ್ರಯತ್ನಿಸಲಾಗುವುದು ಎಂದರು. ತಹಶೀಲ್ದಾರ್ ಅಶೋಕ್ ಭಟ್, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಆಜ್ನಾ ನಾಯಕ್, ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಗಣೇಶ್ ನಾಯ್ಕ್, ಪಿಎಸ್ಐ ನವೀನ್ ಹಾಗೂ ಇತರರು ಹಾಜರಿದ್ದು ಮನವಿಯನ್ನ ಪಡೆದರು. ಪ್ರತಿಭಟನೆಯಲ್ಲಿ ಮಂಜುನಾಥ್ ಗೌಡ ಹೊನ್ನವರ, ಅಶೋಕ್ ಗೌಡ, ಮಹೇಂದ್ರ ನಾಯ್ಕ್, ಕೃಷ್ಣಾನಂದ ವರ್ಣೇಕರ್, ನಾಗು ಹಳ್ಳೇರ, ಬಾಬು ಮುಕ್ರಿ, ಮೋಹನ್ ಪಟ್ಗಾರ್, ಗಣಪತಿ ಪಟ್ಗಾರ್, ಶಂಕರ್ ಗೌಡ ಕಂದಳ್ಳಿ, ಜಗದೀಶ್ ನಾಯ್ಕ್ ಕತಗಾಲ್ ಹಾಗೂ ಇತರರು ಭಾಗವಹಿಸಿದ್ದರು. ದಾಂಡೇಲಿಯಲ್ಲಿ ಇದೇ ಮೊಟ್ಟಮೊದಲ ಬಾರಿಗೆ ದಾಂಡೇಲಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯು ಡಿಎಫ್ಎ ಮೈದಾನದಲ್ಲಿ ಏಪ್ರಿಲ್ 1ರಿಂದ 3ರವರೆಗೆ ನಡೆಯಲಿದೆ ಎಂದು ದಾಂಡೇಲಿ ಪ್ರೀಮಿಯರ್ ಲೀಗ್ ಕಮಿಟಿಯ ಅಧ್ಯಕ್ಷ ಅನಿಲ್ ಪಾಟ್ನೇಕರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಈ ಪಂದ್ಯಾವಳಿಯನ್ನ ದಾಂಡೇಲಿ ಸುತ್ತಮುತ್ತಲಿನ ಕ್ರಿಕೆಟ್ ಆಟಗಾರರಿಗೆ ಆದ್ಯತೆ ನೀಡಿ ಆಯೋಜಿಸಲಾಗಿದೆ. ಯುವಕರಿಗೆ ಕ್ರೀಡೆಯಲ್ಲಿ ಪ್ರೋತ್ಸಾಹ ನೀಡುವುದು ನಮ್ಮ ಆಶಯವಾಗಿದೆ. ಇದು ಡಿಪಿಎಲ್ ಸೀಸನ್ 1 ಎಂಬ ಹೆಸರಿನಲ್ಲಿ ನಡೆಯಲಿದೆ ಎಂದರು. ಏಪ್ರಿಲ್ 1ರಂದು ಪಂದ್ಯಾವಳಿಯನ್ನ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್ ಉದ್ಘಾಟಿಸಲಿದ್ದಾರೆ. ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮೌಲಾಲಿ ಮುಲ್ಲಾ, ಪೌರಾಯುಕ್ತ ರಾಜಾರಾಮ್ ಪವಾರ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಉಪಸ್ಥಿತರಿರಲಿದ್ದಾರೆ. ಇನ್ನು ಏಪ್ರಿಲ್ 3ರಂದು ಮುಕ್ತಾಯ ಸಮಾರಂಭ ನಡೆಯಲಿದ್ದು, ಈ ಸಂದರ್ಭದಲ್ಲಿ ಮಿಸ್ ಅನ್ವಿತಾ ಬೇಲವಾಲ, ಡಿವೈಎಸ್ಪಿ ಕೆಎಲ್ ಗಣೇಶ್, ಕಾಗದ ಕಂಪನಿಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಮುಂತಾದವರು ಇರಲಿದ್ದಾರೆ ಎಂದು ಹೇಳಿದರು.
Kali Tigers, Ramesh Naik owner, and Kushal Sungar is the owner of RS Lions. ಇದು 6 ಟೀಮ್ಸ್ ಇನಿಷಿಯಲ್ ಸೀಸನ್ ಅಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇವೆ. ಸೊ ಮ್ಯಾಚಸ್ ಏನಿದೆ, 10 ಓವರ್ ಮ್ಯಾಚಸ್ ಇರ್ತದೆ. ಅದು ಲೀಗ್ ಕಮ್ ನಾಕ್ಔಟ್ ಫಾರ್ಮ್ಯಾಟ್ ಅಲ್ಲಿ ನಾವು ಮಾಡ್ತೇವೆ. ಈ ಟೂರ್ನಮೆಂಟ್ ಅನ್ನ 3 ದಿವಸ ಹಂತ ಹಂತವಾಗಿ ನಾವು 3 ದಿವಸದಲ್ಲಿ ಹಂತ ಹಂತವಾಗಿ ನಾವು ಕಂಡಕ್ಟ್ ಮಾಡ್ತೇವೆ. 1st April, 2nd April, 3rd April, ಅದು ಫ್ರೈಡೇ, ಸ್ಯಾಟರ್ಡೆ, ಸಂಡೇ ವೀಕೆಂಡ್ ಇದೆ. ಜನರಿಗೆ ಅನುಕೂಲ ಆಗಲಿ ಅಂತ ವೀಕೆಂಡ್ ಇಟ್ಟಿದ್ದೇವೆ ನಾವು. ಓಪನಿಂಗ್ ಸೆರೆಮನಿ ಇದು DSFA ground ಅಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಓಪನಿಂಗ್ ಸೆರೆಮನಿಗೆ ನಮ್ಮ ನಗರಸಭಾ ಅಧ್ಯಕ್ಷರಾದ Saraswati Rajput and member of the standing president of the standing committee Sanjay Nandalkar, then ನಮ್ಮ ಮಾನ್ಯ ತಹಸೀಲ್ದಾರರಾದ ಶೈಲೇಶ್ ಪರಮಾನಂದ್ ಹಾಗೂ ಕಮಿಷನರ್ ಅವರಾದ ರಾಜಾರಾಮ್ ಪವಾರ್ ಇವರುಗಳಿಗೆ chief guest, guest of honour.
Dandeli Premier League ಕಮಿಟಿಯ ಸದಸ್ಯ ಸಚಿನ್ ಕಾಮತ್ ಮಾತನಾಡಿ, ಈ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಆದವರಿಗೆ ಪರ್ಯಾಯ ಫಲಕದ ಜೊತೆಗೆ 55,555 ರೂಪಾಯಿ ನಗದು ಬಹುಮಾನ, ರನ್ನರ್ಸ್ ಅಪ್ ಬಂದವರಿಗೆ 33,333 ರೂಪಾಯಿ ನಗದು ಬಹುಮಾನವಿದೆ. ಜೊತೆಗೆ ವಿವಿಧ ವೈಯಕ್ತಿಕ ಬಹುಮಾನಗಳಿವೆ. ನಗರದ ಹಲವಾರು ಗಣ್ಯರು, ದಾನಿಗಳು ಬಹುಮಾನ ಹಾಗೂ ಪರ್ಯಾಯ ಫಲಕ ಪ್ರಾಯೋಜಕತ್ವ ನೀಡುತ್ತಿದ್ದಾರೆ ಎಂದರು. ವಿಷ್ಣುಮೂರ್ತಿರಾವ್ ನೇತೃತ್ವದ ದಾಂಡೇಲಿ ಡ್ರೀಮ್ಸ್ ಚಾಲೆಂಜರ್ಸ್, ಅತುಲಾ ಮಾಡದೋಲ್ಕರ್ ನೇತೃತ್ವದ ದಾಂಡೇಲಿ ಟಕ್ಕರ್ಸ್, ರಮೇಶ್ ನಾಯ್ಕ್ ನೇತೃತ್ವದ ಕಾಳಿ ಟೈಗರ್ಸ್, ಕುಶಾಲ್ ಸುಣಗಾರ ನೇತೃತ್ವದ ಆರ್ಎಸ್ ಲಯನ್ಸ್ ತಂಡ, ಶಮಲ್ ಅಬ್ದುಲ್ಲಾ ನೇತೃತ್ವದ ಡ್ಯೂ ಡ್ರಾಪ್ 11 ತಂಡ, ಸಂದೀಪ್ ಮತ್ತು ಕುಲದೀಪ್ ನೇತೃತ್ವದ ದಾಂಡೇಲಿ ಜಂಗಲ್ ವಿಲ್ಲಾ ವಾರಿಯರ್ ತಂಡ ಸೇರಿದಂತೆ 6 ತಂಡಗಳು ಭಾಗವಹಿಸಲಿವೆ ಎಂದರು. ಈ ಸಂದರ್ಭದಲ್ಲಿ ಡಿಪಿಎಲ್ ಕಮಿಟಿಯ ಉಪಾಧ್ಯಕ್ಷ ಇಮಾಮ್ ಸರ್ವರ್, ಕಾರ್ಯದರ್ಶಿ ಜೋಸೆಫ್ ಗೊನ್ಸಾಲ್ವಿಸ್, ಸಹ ಕಾರ್ಯದರ್ಶಿ ಸಚಿನ್ ಕಾಮತ್, ಖಜಾಂಚಿ ನರಸಿಂಹರಾಟಿ, ಸದಸ್ಯರಾದ ವಿಷ್ಣುಮೂರ್ತಿ ರಾವ್, ಮೋಹನ್ ಕದಂ, ಮನೋಹರ್ ಕದಂ, ರಮೇಶ್ ನಾಯ್ಕ್, ಕುಶಾಲ್ ಸುಣಗಾರ್, ವಸೀಂ ಸೈಯದ್ ಮುಂತಾದವರಿದ್ದರು. ದಾಂಡೇಲಿ ನಗರಸಭೆಯಲ್ಲಿ 69,81,17,082 ರೂಪಾಯಿಗಳ ಒಟ್ಟು ಜಮಾ, 69,24,65,517 ರೂಪಾಯಿಗಳ ಒಟ್ಟು ಖರ್ಚು ಸೇರಿದಂತೆ ಒಟ್ಟು 56,51,565 ರೂಪಾಯಿಗಳ ಉಳಿತಾಯ ಬಜೆಟ್ ಮಂಡನೆಯಾಗಿದೆ. ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಐಎಎಸ್ ಪರೀಕ್ಷಾರ್ಥಿ ಅವಿನಾಶ್ ಶಿಂದೆ, ಪೌರಾಯುಕ್ತ ರಾಜಾರಾಮ್ ಪವಾರ್ ಉಪಸ್ಥಿತಿಯಲ್ಲಿ ನಡೆದ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಮೌಲಾಲಿ ಮುಲ್ಲಾರು ಈ ಬಜೆಟ್ ಮಂಡಿಸಿ ಸರ್ವಾನುಮತದ ಅನುಮೋದನೆಯನ್ನ ಪಡೆದರು. ಎಸ್ಎಫ್ಸಿ ವಿಶೇಷ ಅನುದಾನದಿಂದ 10 ಕೋಟಿ, ಎಸ್ಎಫ್ಸಿ ಮುಕ್ತ ಅನುದಾನದಿಂದ 87 ಲಕ್ಷ, ಎಸ್ಎಫ್ಸಿ ಕುಡಿಯುವ ನೀರಿನ ಅನುದಾನದಿಂದ 5 ಲಕ್ಷ, 15ನೇ ಹಣಕಾಸು ಬೇಸಿಕ ಅನುದಾನದಿಂದ 3.50 ಕೋಟಿ ರೂಪಾಯಿ, 15ನೇ ಹಣಕಾಸು ಜನರಲ್ ಪರ್ಫಾರ್ಮೆನ್ಸ್ ಅನುದಾನದಿಂದ 1 ಕೋಟಿ, ಸ್ಥಿರಾಸ್ತಿಗಳ ಮಾರಾಟದಿಂದ 5 ಕೋಟಿ, ಆಸ್ತಿ ತೆರಿಗೆಯಿಂದ 2 ಕೋಟಿ, ವಾಣಿಜ್ಯ ಮಳಿಗೆಗಳ ಬಾಡಿಗೆಯಿಂದ 55 ಲಕ್ಷ, ನೀರಿನ ಕಂದಾಯದಿಂದ 1.90 ಕೋಟಿ, ನಗರಸಭೆ ಮಾಲೀಕತ್ವದ ಭೂ ಬಾಡಿಗೆಯಿಂದ 1.35 ಕೋಟಿ ರೂಪಾಯಿ ಸೇರಿದಂತೆ ಹಲವು ಮೂಲಗಳಿಂದ ಒಟ್ಟು 69,81,17,082 ರೂಪಾಯಿ ಆದಾಯ ಬರಲಿದೆ. ಹೊಸ ಕಟ್ಟಡ ಹಾಗೂ ವಾಣಿಜ್ಯ ಸಂಕೀರ್ಣಗಳ ನಿರ್ಮಾಣಕ್ಕೆ 6 ಕೋಟಿ, ರಸ್ತೆಗಳ ನಿರ್ಮಾಣ ಹಾಗೂ ನವೀಕರಣಕ್ಕೆ 4 ಕೋಟಿ, ರಸ್ತೆ ಬದಿ ಚರಂಡಿ ನಿರ್ಮಾಣ, ನಿರ್ವಹಣೆ ಹಾಗೂ ಸ್ಲ್ಯಾಬ್ ಅಳವಡಿಸಲು 4 ಕೋಟಿ, ಘನತ್ಯಾಜ್ಯ ವಸ್ತು ನಿರ್ವಹಣೆ ಹಾಗೂ ಯಂತ್ರೋಪಕರಣಗಳ ಖರೀದಿಗಾಗಿ 2.25 ಕೋಟಿ, ಗಾರ್ಡನ್ ನಿರ್ಮಾಣ ನಿರ್ವಹಣೆಗಾಗಿ 1.15 ಕೋಟಿ, ನೀರು ಸರಬರಾಜು ಸಂಬಂಧಿಸಿದ ಕಾಮಗಾರಿಗೆ 1.25 ಕೋಟಿ, ನಗರದ ಎಲ್ಲಾ ವಾರ್ಡುಗಳಿಗೆ ನಾಮಫಲಕ ಅಳವಡಿಸಲು 25 ಲಕ್ಷ ರೂಪಾಯಿ, ನಗರದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲು 25 ಲಕ್ಷ, ಸ್ಮಶಾನ ಅಭಿವೃದ್ಧಿಗೆ 10 ಲಕ್ಷ, ಶೌಚಾಲಯ ದುರಸ್ತಿಗೆ 20 ಲಕ್ಷ, ಘನತ್ಯಾಜ್ಯ ನಿರ್ವಹಣೆ, ವಾಹನ ಖರೀದಿ ಹಾಗೂ ಸ್ವಚ್ಛತೆಗಾಗಿ 75 ಲಕ್ಷ, ನಗರದಲ್ಲಿ ಹೊಸ ಬೀದಿ ದೀಪಗಳನ್ನು ಅಳವಡಿಸಲು 80 ಲಕ್ಷ, ಯುಜಿಡಿ ನಿರ್ವಹಣೆಗೆ 50 ಲಕ್ಷ, ಪರಿಶಿಷ್ಟ ಜಾತಿ ಪಂಗಡ ಜನರ ಕಲ್ಯಾಣಕ್ಕಾಗಿ 39 ಲಕ್ಷ, ಬಡಜನರ ಕಲ್ಯಾಣಕ್ಕೆ 11 ಲಕ್ಷ, ಅಂಗವಿಕಲರ ಕಲ್ಯಾಣಕ್ಕೆ 8 ಲಕ್ಷ ರೂಪಾಯಿ ಸೇರಿದಂತೆ ವಿವಿಧ ಭಾಗಗಳಲ್ಲಿ ಒಟ್ಟು 69,24,65,517 ರೂಪಾಯಿ ಖರ್ಚಾಗಲಿದೆ. ಬಜೆಟ್ ಮೇಲೆ ಮಾತನಾಡಿದ ಭಾಜಪಾ ನಗರಸಭಾ ಸದಸ್ಯ ನರೇಂದ್ರ ಚೌಹಾಣ್, ಕಳೆದ ಬಜೆಟ್ನಲ್ಲಿ ಮಂಡಿಸಿದ್ದ ಕೆಲವು ಯೋಜನೆಗಳು ಇನ್ನೂ ಅನುಷ್ಠಾನಗೊಂಡಿಲ್ಲ. ಈಗ ಮತ್ತೆ ಹೆಚ್ಚಿನ ಹಣ, ಹೆಚ್ಚಿನ ಯೋಜನೆ ಹೇಳಿ ಬಜೆಟ್ ಮಂಡಿಸಲಾಗಿದೆ ಎಂದರು. ಇದಕ್ಕೆ ಪ್ರತಿಕ್ರಿಯಿಸಿ ಮಾತನಾಡಿದ ಕಾಂಗ್ರೆಸ್ ನಗರಸಭಾ ಸದಸ್ಯ ಅಶ್ಫಾಕ್ ಶೇಖ್, ಇದು ಬಹಳ ಉತ್ತಮವಾದ ಹಾಗೂ ಅಭಿವೃದ್ಧಿಪರವಾದ ಬಜೆಟ್ ಆಗಿದೆ ಎಂದರು.
ಬಜೆಟ್ ವಿಷಯದ ಮೇಲೆ ಪ್ರತಿಪಕ್ಷ ಸದಸ್ಯರಾದ ನರೇಂದ್ರ ಚೌಹಾಣ್, ದಶರಥ್ ಬಂಡಿವಡ್ಡರ್, ಬುದ್ಧಿವಂತಗೌಡ ಪಾಟೀಲ್, ಆಡಳಿತಾರೂಢ ಪಕ್ಷದ ಸದಸ್ಯ ಯಾಸ್ಮೀನ್ ಕಿತ್ತೂರ್, ಅಶ್ಫಾಕ್ ಶೇಖ್, ನಂದೀಶ್ ಮುಂಗರವಾಡಿ ಮುಂತಾದವರು ಚರ್ಚೆ ನಡೆಸಿದರು. ನಗರಸಭಾ ಸದಸ್ಯರು, ಸಿಬ್ಬಂದಿಗಳು ಸಭೆಯಲ್ಲಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.